ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ತುಂಬ ದಿನದಲ್ಲಿ ನಮ್ಮ ದೇಶದಲ್ಲಿ ಕೆಲವೊಂದು ಕೆಟ್ಟ ಘಟನೆಗಳು ನಡೀತು. ಆ ಘಟನೆ ಉಗ್ರವಾದದ ಅಟ್ಯಾಕ್ ಆಯಿತು, ಅಮಾಯಕರ ಪ್ರಾಣ ತೆಗೆದ್ರು. ಅದಕ್ಕೆ ಆಪರೇಷನ್ ಸಿಂಧೂರ ಆಯಿತು. ಆಪರೇಷನ್ ಸಿಂಧೂರದಲ್ಲಿ ಪಾಕಿಸ್ತಾನಕ್ಕೂ ಹಾಗೂ ಉಗ್ರರಿಗೆ ಮಣ್ಣು ಮುಗಿಸಿದೆ ನಮ್ಮ ದೇಶದ ಒಂದು ತಾಂತ್ರಿಕ ವ್ಯವಸ್ಥೆ. ಇಲ್ಲಿ ಖುಷಿಯಾಗುವುದೇನು ಅಂದ್ರೆ, ಇನ್ನೊಮ್ಮೆ ಅವರು ನಮ್ಮನ್ನ ಹೊಡಿಬೇಕಾದ್ರೆ, ಉಗ್ರವಾದಿಗಳು ಅಮಾಯಕರ ಮೇಲೆ ಕೈ ಇಡಬೇಕಾದ್ರೆ 10 ಸತಿ ಯೋಚನೆ ಮಾಡ್ಬೇಕಾಗತ್ತೆ. ಅದಕ್ಕೆ ಸಪೋರ್ಟ್ ಮಾಡ್ಬೇಕಾದಂತ ಪಾಕಿಸ್ತಾನನು 10-11 ಸರಿ ಯೋಚನೆ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಯೋಚನೆ ಮಾಡಿಲ್ಲ ಅಂದ್ರೆ ನನ್ನ ಸರ್ವನಾಶ ಆಗತ್ತೆ ಅನ್ನೋದು ಅದು ಇನ್ನೊಮ್ಮೆ ಯೋಚನೆ ಮಾಡ್ಬೇಕು. ಆಪರೇಷನ್ ಸಿಂಧೂರ ಏನಾದ್ರೂ ಒಂದು ಇನ್ನೊಂದು 10-20 ದಿನ ಮುಂದೆ ಮಾಡಿದ್ರೆ ಅರ್ಧಕ್ಕರ್ಧ ಆ ಪಾಕಿಸ್ತಾನ ಅನ್ನೋದು ಉಡಿಸಾಗಿ ಹೋಗ್ತಾ ಇತ್ತು. ಅವ್ರು ಏನಾದ್ರೂ ಮತ್ತೆ ಅವರು ಅಂಗಲಾಚದೆ, ಅಯ್ಯೋ ನಮ್ಮನ್ನು ಬಿಟ್ಬಿಡಿ ಅಂತ ಅಂಗಲಾಚದೆ, ಯುದ್ಧ ವಿರಾಮ ಘೋಷಣೆ ಮಾಡಿ ಅಂತ ಅಂಗಲಾಚದೆ ಇದ್ರೆ ಎಷ್ಟೊತ್ತಿಗೆ ಅರ್ಧ ಪಾಕಿಸ್ತಾನ ಸರ್ವನಾಶ ಆಗಿ ಹೋಗ್ತಿತ್ತು, ಅರ್ಧ ಜನ ಪಾಕಿಸ್ತಾನ ಬಿಟ್ಟು ಓಡಿ ಹೋಗ್ತಾ ಇತ್ತು. ಆ ಪರಿಸ್ಥಿತಿ ಪಾಕಿಸ್ತಾನಕ್ಕೆ ಬರ್ತಿತ್ತು. ಅದಕ್ಕೆ ಅಲ್ಲಿ ಅಮೆರಿಕದ ಕಾಲು ಹಿಡ್ಕೊಂಡು ಇಲ್ಲಿ ಮತ್ತೆ ಅಣುಬಾಂಬ್ ಸ್ಥಾವರಗಳು, ಅಣು ಸ್ಥಾವರಗಳೆಲ್ಲ ನಾಶ ಮಾಡಿ ಬಿಡ್ತಾರೆ, ನಮ್ಮ ಸರ್ವನಾಶ ಮಾಡ್ತಾರೆ. ಅಣು ಸ್ಥಾವರ ಹತ್ತತ್ರ ಹೋಗಿ ಬಾಂಬ್ ಬಿದ್ದಿದೆ, ಅದು ಹೊಡಿಲಿಕ್ಕೆ ಆಗದೆ ಅಂತಲ್ಲ, ಅದು ಎಚ್ಚರಿಕೆ ಕೊಟ್ಟಿದ್ದು, ಅದನ್ನು ನಾವು ನಾಶ ಮಾಡ್ತೀವಿ. ಅಣುಬಾಂಬೆಯಲ್ಲಿ ನಮ್ಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದ ಪಾಕಿಸ್ತಾನ ಬಾಯಿ ಮುಚ್ಚಿಕೊಂಡು ಕದಮ ವಿರಾಮ ಘೋಷಣೆ ಮಾಡಿ ಅಂತ ಬಾಯಿ ಬರ್ಕೊಂಡು ಕಾಲು ಹಿಡಿದು ಕೂತ್ಕೊಳ್ಳುವಂತ ಪರಿಸ್ಥಿತಿ ಬಂತು. ಇದಕ್ಕೆಲ್ಲದಕ್ಕೂ ನಮ್ಮ ಸೇನೆಗೂ ಹಾಗೂ ನಮ್ಮ ದೇಶದ ವಿಜ್ಞಾನಿಗಳಿಗೂ ಹಾಗೂ ನಮ್ಮ ದೇಶದ ಎಲ್ಲ ತಾಂತ್ರಿಕ ಸಂಸ್ಥೆಗಳಿಗೂ ನಾವು ಧನ್ಯವಾದ ಹೇಳಲೇಬೇಕು. ಇವತ್ತು ನಾವು ಕಟ್ಟಿರುವಂತ ಟ್ಯಾಕ್ಸ್ ದುಡ್ಡು ಏನಾಗುತ್ತೆ, ನಮ್ಮ ದೇಶನ ಹೇಗೆ ಕಾಪಾಡತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು ಮಾಡೋ ತರ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಅವ್ರು ಯಾವ ಪಕ್ಷ ಅದು ಇದು ನಮ್ಮ ಮನಸ್ಸಿಂದ ಬಿಟ್ಟು ಒಬ್ಬ ಪ್ರಧಾನಮಂತ್ರಿ ಸ್ಟ್ರಾಂಗ್ ಆಗಿದ್ರೆ, ಸೈನ್ಯಕ್ಕೆ ಪರಮಾಧಿಕಾರ ಕೊಟ್ಟರು ಏನಾಗುತ್ತೆ ಅನ್ನೋದಕ್ಕೆ ಮೋದಿಯವರು ಕಾರಣಕರ್ತರಾಗಿದ್ದಾರೆ. ಅದಕ್ಕೆ ನಾವು ಹೆಮ್ಮೆ ಪಡಬೇಕು. ಅದು ಬಿಟ್ಬಿಟ್ಟು ಅವ್ರು ಆ ಪಕ್ಷದವರು ಅವರನ್ನ ಇದು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಅಮೇರಿಕ ಅದು ಯಾವಾಗನೂ ಹಾಗೆ ಒಂದ್ ಮಾತು ಹೇಳ್ತು, ಅಯ್ಯೋ ನಾವು ಇದು ಮಾಡ್ದು ನಮ್ಮಿಂದನೇ ಯುದ್ಧ ನಿಲ್ತು ಅಂದ್ಕೊಂಡು ಅದು ಬೆನ್ನು ಅದು ತಟ್ಕೊಳ್ಬೇಕೇ ಹೊರತು ಮೋದಿಯವರು ಡೈರೆಕ್ಟ್ ಆಗಿ ಹೇಳಿದ್ರೆ ನಮ್ಗೆ ಯಾರ ಅವಶ್ಯಕತೆನೂ ಇಲ್ಲ, ಇನ್ನೊಮ್ಮೆ ಬಂತು ಅಂದ್ರೆ ಇನ್ನೊಮ್ಮೆ ಸರಿಯಾಗಿ ಬುದ್ಧಿ ಕಲಿಸ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಏನೇನ್ ಸುಳ್ಳು ಹೇಳಿದ್ರೆ ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದಾರೆ. ಅದಮ್ ಏರ್ ಬೇಸಿಗೆ ಹೋಗಿ ಭಾಷಣ ಮಾಡಿ ಅಲ್ಲಿ ಒಂದೇ ಒಂದು ಬಾಂಬು ನಮ್ಮ ದೇಶದ ನಮ್ಮ ನೆಲಕ್ಕೆ ಏನು ಮಾಡ್ಲಿಕ್ಕೆ ಆಗಿಲ್ಲ ಅಮೆರಿಕ, ಅವ್ರ ಅಮಾಯಕರನ್ನಷ್ಟೇ ಸಾಯಿಸಿದ್ಬಿಟ್ರೆ ಮತ್ತೆ ಯಾವ ಏರ್ ಬೇಸಿಗೂ ಏನು ಮಾಡೋಕ್ಕಾಗೋದಿಲ್ಲ, ಮಾಡೋಕ್ಕಾಗ್ಲಿಲ್ಲ ಅಂತಾನೂ ಅವರು ನಿನ್ನೆ ತೋರಿಸಿಕೊಟ್ಟಿದ್ದಾರೆ. ಇಷ್ಟೆಲ್ಲ ಆದಾಗ ಒಂದು ಮಾತ್ರ ಸತ್ಯ, ರಕ್ಕಸರು ಯಾವತ್ತಾರು ನಮ್ಮ ಹೆಣ್ಣು ಮಕ್ಕಳಿಗೆ ನೋವಿಗೆ ಹಾಗೂ ಅವರ ಸಿಂಧೂರಕ್ಕೆ, ಅವರಿಗೆ ಇವತ್ತೇನು ಗಂಡು ಮಕ್ಕಳನ್ನು ಮಾತ್ರ ಸಾಯಿಸಿ ಗಂಡಂದಿರನ್ನ ಹೆಂಡತಿ ಎದುರು ಸಾಯಿಸಿ ಅವರ ನೋವು ಇತ್ತಲ್ಲ, ಆ ನೋವು ಹೇಗೆ ಉತ್ತರ ಕೊಟ್ಟಿದ್ದಾರೆ ಅನ್ನೋದು ಇದು. ಇನ್ನೊಮ್ಮೆ ನಮ್ಮ ದೇಶದ ಅಮಾಯಕ ಹೆಣ್ಮಕ್ಕಳನ್ನ ಅಲ್ಲಿ ಹೊರಗಿದ್ದವರಾಗ್ಲಿ ಇಲ್ಲಿ ಇರ್ಲಿ, ಹಿಂದೂ ಧರ್ಮದ ಹೆಣ್ಣು ಮಕ್ಕಳನ್ನ ಮುಟ್ಟುವಾಗ ಹಾಗೂ ಆ ಹಿಂದೂ ಧರ್ಮದ ಬಗ್ಗೆ ಇದು ಮಾಡುವಾಗ 50 ಸತಿ ಯೋಚನೆ ಮಾಡ್ಬೇಕು. ಪಾಕಿಸ್ತಾನ ಅಂತೂ ಇನ್ನು ನಿದ್ರೆಯಲ್ಲೂ ಯೋಚನೆ ಮಾಡುತ್ತೆ ನಮ್ಮ ದೇಶನ ಮುಟ್ಲಿಕ್ಕೆ. ಆ ರೀತಿ ಪರಿಸ್ಥಿತಿ ಪಾಕಿಸ್ತಾನಕ್ಕೆ ಇವತ್ತು ಬಂದಿದೆ ಹಾಗೂ ಉಗ್ರವಾದಿಗಳಿಗೂ ಬಂದಿದೆ. ಉಗ್ರವಾದಿಗಳು ಏನಾದ್ರೂ ಇನ್ನು ಬಾಲ ಬಿಚ್ಚಕ್ಕೆ ಹೋದ್ರೆ ನಮ್ಮನ್ನು ಎಲ್ಲಿದ್ದಾರೆ ಅಲ್ಲೇ ಹುಡುಕಿ ಹೊಡಿತಾರೆ ಅನ್ನೋದು ಅವರಿಗೆ ಚೆನ್ನಾಗಿ ಗೊತ್ತಾಗೋಗಿರತ್ತೆ. ಅದು ಬಿಟ್ಟು ಅವರು ನಾಯಿ ಬಾಲ ಡೊಂಕೆ ಮತ್ತೆ ಮಾಡೋಣ ಏನಾಗುತ್ತೆ ನೋಡೋಣ ಅಂತ, ಇಲ್ಲಾಂದ್ರೆ ಪಾಕಿಸ್ತಾನ ಇನ್ನಿಷ್ಟು ನಾಶ ಮಾಡೋಣ ಅಂತ ಬೇಕಂತಾನೆ ಶುರು ಮಾಡಿದ್ರೆ ಪಾಕಿಸ್ತಾನ ನಾಶ ಆಗೋಗುತ್ತೆ. ಅಷ್ಟೊತ್ತಿಗೆ ಉಗ್ರವಾದಿಗಳು ಅವರು ಉಗ್ರ ದಾಳಿ ಮಾಡಿ ಎಲ್ಲೋ ಹೋಗಿ ಕೂತ್ಕೊಂತಾರೆ, ಪಾಕಿಸ್ತಾನ ಸತ್ತು ಹೋಗುತ್ತೆ ಅಷ್ಟೇ. ಯಾಕೆಂದ್ರೆ ಪಾಕಿಸ್ತಾನ ಅವ್ರಿಗೆ ಸಪೋರ್ಟ್ ಮಾಡಿದ್ರಿಂದ ಅವ್ರು ಸಾಯ್ತಾರೆ ಅಷ್ಟೇ. ಇದು ಲಾಜಿಕ್ ಅಷ್ಟೇ. ರಕ್ಕಸರಿಗೆ ನಾವು ಮಹಾಭಾರತ ಯುದ್ಧದಲ್ಲಿ ಅಷ್ಟೇ, ಕರ್ಣ ತುಂಬಾ ಒಳ್ಳೆಯವನೇ, ಆದ್ರೆ ಕರ್ಣ ಕೌರವರ ಜೊತೆ ಇದ್ದಿದ್ರಿಂದ ನಾಶ ಆದ. ರಾವಣ ತುಂಬಾ ಒಳ್ಳೆಯವನು, ಆದ್ರೆ ಅವನ ಕೆಟ್ಟ ಗುಣದಿಂದ ಅವನ ನಾಶ ಆದ. ಹೆಣ್ಮಕ್ಕಳ ಮೇಲೆ ಕಣ್ಣು ಹಾಕಿ ಸೀತೆನ ಎತ್ಕೊಂಡು ಹೋಗಿದ್ರಿಂದ ಅವನು ಸರ್ವನಾಶ. ಅವನ ಅತಿ ದೈವ ಭಕ್ತ, ಅತಿಯಾದ ಶಕ್ತಿ ಇತ್ತು ಅವನ ಹತ್ರ, ಅದು ಯಾವುದೋ ಅವನ್ನ ಕಾಪಾಡಿಲ್ಲ. ಪಾಕಿಸ್ತಾನಕ್ಕೂ ಅಷ್ಟೇ ಅಮೆರಿಕ ಸಪೋರ್ಟ್ ಇರ್ಬೋದು, ಚೀನಾ ಸಪೋರ್ಟ್ ಇರ್ಬೇಕು, ಯುದ್ಧ ಇರಬಹುದು. ಆದ್ರೆ ಯುದ್ಧ ಸಮಯದಲ್ಲಿ ಯಾರ ಸಪೋರ್ಟಿಗೂ ಬರೋದಿಲ್ಲ. ಯಾಕೆಂದ್ರೆ ಪಾಕಿಸ್ತಾನದಿಂದ ಅವ್ರಿಗೆ ಏನು ಲಾಭ ಇಲ್ಲ, ಬಂದು ಏನು ಪ್ರಯೋಜನ ಇಲ್ಲ. ಲಾಭ ಇದ್ರೆ ಬರ್ತಾರೆ, ನಮ್ಮ ದೇಶಕ್ಕಾದ್ರೆ ಬರ್ತಾರೆ, ಯಾಕೆಂದ್ರೆ ವ್ಯಾಪಾರದಿಂದ ಆದ್ರೂ ಲಾಭ ಇದೆ ಅಂತ. ಅವ್ರ ಹತ್ರ ಏನು ಲಾಭ ಇಲ್ಲ, ವ್ಯಾಪಾರ ತಗೊಳ್ಳೋಕ್ಕೂ ಯೋಗ್ಯತೆ ಇಲ್ಲ ಅವ್ರಿಗೆ ಅಂತ ಗೊತ್ತಿದೆ. ಅಂತ ಜನ ನಾಯಿಗಳ ಜೊತೆ ನಾವು ವ್ಯವಹಾರ ಮಾಡೋದಿಲ್ಲ ಅಂತೇಳಿ ಚೀನಾನು ಸೈಲೆಂಟಾಗಿ ಕೂತ್ಕೊಂಡಿತ್ತು. ಕೆಲವು ಆಯುಧಗಳು ಕೊಟ್ಟಿದ್ದು ಅದು ಪಟಾಕಿ, ಏನ್ ಚೀನಾ ಪಟಾಕಿ ತರ ತುಷ್ಟಾಗಿ ಹೋಯ್ತು. ಇಷ್ಟೆಲ್ಲದರ ಮಧ್ಯ ನಮ್ಮ ದೇಶದ ಆ ಹೆಣ್ಣು ಮಕ್ಕಳಿಗೆ ಆ ನೋವು ಹಾಗೂ ಅವರಿಗೆ ಧೈರ್ಯ ತುಂಬಿದಂತ ನಮ್ಮ ದೇಶದ ಜನರಿಗೆಲ್ಲ ಧನ್ಯವಾದ ಹೇಳಬೇಕು. ಪ್ರತಿ ಕ್ಷಣನೂ ಸ್ನೇಹದ ಸೇನೆ ಬಗ್ಗೆ ಮಾತಾಡುವಾಗ 50 ಸತಿ ಯೋಚನೆ ಮಾಡಬೇಕು. ನಮ್ಮ ದೇಶದ ಪ್ರಧಾನಿಗಳ ಬಗ್ಗೆ ಮಾತಾಡುವಾಗನೂ ಅಷ್ಟೇ, ಅಯ್ಯೋ ಅವ್ರು ಯಾವ ಪಕ್ಷ ಇರಲಿ ಏನೇ ಇರಲಿ ಅವ್ರ ಬಗ್ಗೆ ಮಾತಾಡೋನು 50 ಸತಿ ಯೋಚನೆ ಮಾಡ್ಬೇಕು. ನಮ್ಮ ದೇಶದಲ್ಲಿ ಒಳಗಡೆ ಇಲ್ಲಿ ಅನ್ನ ತಿನ್ಕೊಂಡು ಇಲ್ಲಿ ಇದ್ದಿದ್ದು ಇಲ್ಲಿ ಬಗ್ಗೆ ಮಾತಾಡ್ತಾರಲ್ಲ ಅಂಥವ್ರು ಅವ್ರ ಹೊಟ್ಟೆಗೆ ಅನ್ನ ತಿನ್ನೋದಿಲ್ಲ, ಏನೋ ಕೆಟ್ಟದ್ದು ತಿಂತಾರೆ ಅನ್ಕೊಂಡ್ಬೇಕಷ್ಟೇ ನಾವು. ಇಷ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ ಸ್ನೇಹಿತರೆ. ನಾವು ಎಲ್ಲವೂ ಸೇನೆಗಳ ಜೊತೆ ಹಾಗೂ ದೇಶದ ಜೊತೆಗೆ ಎಲ್ಲರೂ ಒಗ್ಗಟ್ಟಾಗಿ ನಿಂತ್ಕೊಂಡಿರ್ಬೇಕು. ಕೆಲವ್ರಿಗೆ ಆ ಸೇನೆ ದೇಶ ಅವ್ರಿಗೆ ಏನು ಗೊತ್ತಿರಲಿಲ್ಲ, ಅವ್ರು ಎಡಬಿರಂಗಿ ತರ ಇರ್ತಾರೆ, ಅಂಥವ್ರ ಬಗ್ಗೆ ನಾವು ಏನು ಮಾತಾಡೋಕೆ ಆಗೋದಿಲ್ಲ. ಅಂಥವ್ರನ್ನ ಬಿಟ್ಟಾಕಿ ಬಿಟ್ಟು ನಾವು ನಮ್ಮ ದಾರಿ, ನಾವು ನಮ್ಮ ದೇಶ ಉಳಿಸೋದಕ್ಕೆ ಹೇಳಿದ್ನಲ್ಲ, ನಾವು ಎಲ್ಲರೂ ಜೊತೆಯಾಗಿ ನಿಂತು ಬಿಟ್ರೆ ಸಾಕು, ದೇಶ ಉಳಿತಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಇನ್ನು ಮುಂದೆ ನಿರಂತರವಾಗಿ ನಿಮ್ಗೆ ಒಂದೊಂದು ವಿಡಿಯೋ ಬರ್ತಾ ಇರುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇರ್ತೀನಿ. ಒಳ್ಳೆ ವಿಷಯಗಳನ್ನ ಮಾತ್ರ ನಾವು ಆದಷ್ಟು ಮಾತಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಆ ಒಳ್ಳೆ ವಿಷಯನ ಮಾತ್ರ ನಾವು ಯೋಜನೆ ಮಾಡೋಣ, ಅದು ಜನಕ್ಕೆ ಉಪಯೋಗ ಆಗುವಂತ ವಿಷಯಗಳನ್ನ ಮಾತ್ರನೇ ಇದು ಮಾಡೋಣ. ಕಾಲ ಹರಣ ಮಾಡುವಂತ ವಿಷಯಗಳು ನನ್ನ ಚಾನಲಲ್ಲಿ ಬರುವುದಿಲ್ಲ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ.